ಜವಾ.
ಬಾರ್ಬೇ.
ಏನ್ ಮಾಡ್ತಿದ್ದಿ?
ಏನಿಲ್ಲ, ರೊಟ್ಟಿ ಮಾಡಿದ್ನ್ಯಾ. ಇದ ಒಲಿ ಮ್ಯಾಗ ಒಟ್ಟು ಅನ್ನಕ್ಕಿಟ್ಟಂತೇಳಿ ಅನ್ನಕ್ಕಿಟ್ಟನಿ.
ಯವ್ವ, ಒಂದ್ ಮುಂಜಾನೆ ರೊಟ್ಟಿ ಅದನ್ನ ಮಾಡಿ ಕರೋಗಾಗಿದಿ. ಒಟ್ಟು ಹೊರಗೆ ಬಾ, ಕುಂದ್ರ ಹೊರಗೆ ಮಾತಾಡ್ಕೊಂತ ಅತ್ತೆ ಸೊಸಿ.
ಏನಾಗ್ತದೆ?
ಹೆಂಗದ ನಿಮ್ಮಪ್ಪ?
ಆರಾಮದಾರ.
ಆರಾಮದಾರ.
ಏನಿಲ್ಲ, ಆರಾಮದಾರ.
ಬಾ ಹೋಗೋಣ ಬಾ, ಹೊರಗ್ ಬಾ, ಸಾಕಿನ.
ಹೋಗೋಣಂತ ತಡಿ, ಮತ್ತ ಅನ್ನ ಇದಕತೆ ಅದ.
ಅನ್ನ ಆಕೈತಿ ಬಾರ, ಕಟ್ಟಿಗೆದ ಉರಿತೇವು.
ಅವ್ರನ್ನ ನೋಡು, ಎರಡು ಮಂದಿ ಬಿಂಜಾಲರ್ ಏನ್ ಮಾಡಾಕುಂತಾರ ನೋಡವ್ರು.
ಯವ್ವ, ಅವರು ಒಂದು ಮಧ್ಯಾಹ್ನ ಇದ್ದ ಒಂದ್ ಎರಡು ಮರ ಪಟಕ್ ಪಟಕ್ ಜೋಳ ಹಸ್ ಮಾಡಿ ಅವನ್ ತೆಗೆದಿಟ್ಟು ಬರೇ ಎರಡು ಮಂದಿ ಆಡ್ಕೊಳದ.
ನೀನ ಅವ್ರನ್ನ ಎದ್ದು ನೋಡಲ್ಲಿ, ಏನ್ ಮಾಡಾಕುಂತಾರ ನೋಡು. ನಾನು ಒಂದೀಟ ಕರೆ ಬೆಲ್ಲ ಐತಿ ಮನ್ಯಾಗ, ಬೆಲ್ಲ ತಂದಾರ, ಬಾಳಷ್ಟು ಹಾಲದಾವು. ಹಾಲ್ ಹಾಕಿ ಆಡ ಕಪ್ಪಿಟ್ಟು ಚಾ ಮಾಡ್ತಾನಂತ. ಅವ್ರ ಏನ್ ಮಾಡಾಕುಂತಾರ ನೋಡ್ಕೊಂಬಾ, ಕುಡಿಯನಂತ ಇಬ್ರಾರ್ ಕುಡಿ.
ಹಂಗ ಮಾಡ, ಹೊರಗ್ ಬಾ ಹೊರಗ.
ಹಾ, ಬಂದೆ ಬಂದೆ.
ಬಗ್ಗಿ ಒಟ್ಟು ಚಂದಾಗ ಕಸ ಹೊಡಿ, ತಿಳಿಗಸ ಹೋಗ್ಲಿ. ಈಗ ಆಕಿ ವರ್ಷ ಕುಂತ್ಲಂದ್ರ ನಿಮ್ಮ ಅಕ್ಕ ಹಂಗ ಕಾಂತ ಜೇರಿ.
ಮತ್ತೆ ಹೊಡ್ಯಾಕತ್ತಿಲ್ಲ, ಹೆಂಗ್ ಹೊಡಿಲಿ?
ಬಗ್ಗಿ ಹೊಡಿ ಒಟ್ಟು.
ಮತ್ ಹೊಡ್ಯಾಕತ್ತಿಲ್ಲ, ಎದಕ್?
ತಿಳ್ಗಸ ಹೋಗಂಗ, ತಿಳ್ಗಸ ಹೋಗಂಗ.
ಒಟ ಒಟ ಹಸ್ತಿ ನೀನು. ಹೊಡ್ಯಾಕತ್ತಿಲ್ಲ.
ಬಗ್ಗಿ ಒಟ್ಟು ಹೊಡ್ಕೊಂಡು ಕರ್ಕರ್ರಿ. ಇದು ಚಲೋ ಮನಿ.
ಚಲೋ ಮನಿ ಅಂತ ನಾವು ಬಂದೇವಿ. ಅಂತಿಂತ ಮನಿ ಇದ್ರ ಬರ್ತಿದ್ದಿಲ್ಲ. ಇನ್ನು ಹೆಂಗ್ ಹೊಡಿಬೇಕು?
ನನ್ನ ಮಕ್ಳು ಚಲೋ. ಈ ಮನಿನ ನಿಮ್ಗಂದ್ರ ಪುಣ್ಯದಿದ್ದ ಹೊಲ್ದೈತಿ ಇದು ನಿಮ್ಗ.
ಇನ್ನು ಹೆಂಗ್ ಹೊಡಿಬೇಕ?
ಬಗ್ಗಿ ಹೊಡಿ.
ಹೊಡ್ಯಾಕತ್ತಿಲ್ಲ.
ಆ ತಿಳ್ಗಸ್ ಹೋಗ ಮಟನು.
ಬಗ್ಗಿ ಅಂದ್ರ ಹಿಂಗ್ ಬಗ್ಬೇಕು.
ಹೆಂಗ್ ಬಗ್ತಿ ನೋಡು, ನಡ ಬಗ್ಗಿಸ್ಬಿಟ್ಟು.
ಮತ್ ನಡ ಬಗ್ಗಿಸಿ ಬಗ್ಗಿಸಿ ಹೊಡ್ಯಾಕತ್ತ ನಾನು. ಇನ್ನು ಹೆಂಗ್ ಹೊಡಿಬೇಕು ನಿನಗ? ಒಟ ಒಟ ಹಚ್ಚಾಕ್ ಬಂದಿಲ್ಲ.
ಮತ್ತ?
ನಿನಗ ಬೆಳಗ್ ಹರಿತೀನಿ.
ಹರಿತ.
ಮತ್ತ?
ನೀವು ಚಂದಾಗಿದ್ರೆ ನಾನು ಚಂದಾಗಿರ್ತಾನೆ.
ಅಲ್ಲಿ ಹೋಗಿ ಕರೆ ಬೆಲ್ಲ ಹಾಕಿಸ್ಕೊಂಡ್ ಚಾ ಕುಡ್ದು ಬಂದಿನ, ಇಲ್ಲಿ ಹಚ್ಚಿನ ಬಂದು.
ಕುಡಿತೇವೆ ಬಿಡು, ಮಾಡ್ಯಾಳ.
ಮತ್ತ?
ನಿಮ್ಗೂ ಕೊಡ್ತಾಳ, ನೀವು ಕುಡೀರಿ ಹಿಗ್ರಿ.
ನಮ್ಗೆ ಯಾಕೆ ಕೊಡ್ತಾಳ?
ಯಾಕ್ ಕೊಡಂಗಿಲ್ಲ?
ಸ್ವಾದತ್ತಿ ಕೊಡ್ತಾಳ. ಇನ್ನು ಹೆಂಗ್ ಬಗ್ಗಿಸ್ ಹೊಡಿಬೇಕು?
ನೀವು ಅಕ್ಕ ತಂಗಿ.
ಇನ್ನು ಬಗ್ಗಿಸ್ ಹೊಡಿಬೇಕಂತ.
ಯವ್ವ, ಒಂದು ಮುಂಜಾನೆ
ಹೆಂಗ್ ಬಗ್ಗಿಸ್ ಹೊಡಿಬೇಕು?
ಹೆಂಗ್ ಬಗ್ತಿ ನೋಡು ನಡನ.
ಏನ್ ಪೂರ್ ಹಿಂಗ ಹೊಡಿಲೆ?
ಹಿಂಗ ಹಿಂಗ ಹಿಂಗ್ ಬಗ್ಬೇಕು.
ಹೆಂಗ್ ಹೊಡಿಬೇಕು ಮತ್ತೆ?
ಬಗ್ಗಿ ಹೊಡಿಬೇಕು.
ತಿಳ್ಗಸ ಐತಿ, ತಿಳ್ಗಸ ಎಲ್ಲ ಐತಿ ನೋಡಿ ಈಕಿಗೆ.
ತಡಿ, ಈಗ ನಿಮ್ಮ ಅಕ್ಕಲ್ ವರ್ಷದಿಂದ ಗೊತ್ತಾಕತಿ.
ಆಕೇನ್ ಹಂಗ ಅನ್ನಂಗಿಲ್ಲ, ನಿಂದ ಕಾಟ ಬಾಳ ನಮಗ.
ಹೌದು, ನಂದ ಬಾಳ ನಿಮ್ಗ.
ನಿಂದ ಬಾಳ ಮುದುಕಿದು.
ಆಕಿ ಏನ್ ಅನ್ನಂಗಿಲ್ಲ, ಮಕ್ಕ ವರ್ಷ ಬರ್ತಾಳ.
ನೀವು ಮುದುಕಿ ಆಗ್ದಂಗ ಹಂಗ ಇದ್ದು ಹೋಗ್ರಿ.
ನಾವ್ ಹಂಗಿದ್ರು ನಾ ಸೊಸ್ತ್ಯಾರ ನಾಳೆ ಹಿಂಗ್ ಮಾಡಂಗಿಲ್ಲ ನಿನ್ನಂಗ. ವಟ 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 ಮಾಡಂಗಿಲ್ಲ.
ನೋಡೋಣ, ನಾನ್ ಜೀವಿದ್ರ.
ಇನ್ನು ಹೆಂಗ್ ಜಾಡ್ಸ್ಬೇಕು, ಹೆಂಗ್ ಹಾಕಬೇಕು, ಅಲ್ಲಿ ಹಾಕ್ಬೇಡ ಇಲ್ಲಿ ಹಾಕ್ಬೇಡ, ಅದನ್ನ
ಚಂದಾಗ ಹಾಕು, ನಾಲ್ಕು ಮಂದಿ ಹೋಗೋರು ಬರೋರು.
ನೋಡಿ ಇನ್ನು ಹೆಂಗ್ ಹಾಕ್ಬೇಕು ನಾನು ನೋಡ್ ನೀನು.
ಹಾಕ್ರಿ ಚಂದ ಮಾಡ್ಕಿಂದ್ರ ನಿಮ್ಗ ಚಲೋ.
ಒಮ್ಮೆ ಸುಮ್ಮನೆ ಆಗಂಗಿಲ್ಲ, ಬರೇ ಅದನ್ನ ಹೇಳ್ತಾಳ ವಟ ವಟ.
ನೀವ ಚಲೋತ್ನೆ ಮಾಡಿ ನಾ ಯಾಕೆ ಹೇಳಕ್ ಹೋಗ್ಲಿ ನಿಮ್ಗ?
ನೋಡಿ ಧೂಳ್ ಐತ್ ನೋಡಿ, ನೋಡ್ ತೋರ್ಸ್ಬೇಕಾರ.
ನೋಡಲ್ಲ ತಿರ್ಗಾಸನ.
ಧೂಳಿದ್ರೆ ಹೊಡ್ದಾರ ಬಡಿ, ನಾ ಹೊಡ್ಸ್ಕೊಂತ ನಿನ್ ಕಡೆಯಿಂದ.
ಯವ್ವ, ಇಟ್ ಮಾತಾಡಿದ್ರ ಅಂತೀರಿ, ಹೊಡೆದ್ರ ಕೇಳಿರಿ ನಾವು ನಾನು.
ಮತ್ತೆ ಇದ್ರ ಹೇಳ್ಬೇಕು.
ಒಟ್ಟು ಬಗ್ಗಿ ಚಂದಾಗ ಕಲ್ಲು ಒರ್ಸುವ, ನೆಟ್ರ ಕಿಲೆ ಒರ್ಸ್ಬೇಡ, ಚಂದ ಬಗ್ಗಿ ಒಂದಿಟ್ಟು ಒರ್ಸು. ನೀನ್ ನಿಮ್ ತಂಗಿನ ಹಂಗ ಮಾಡಿಲ್ಲ ಕಸ ಹೊಡಿಯೋದು. ಬಗ್ಗಸಂಗಿಲ್ಲ, ನೆಟ್ರ ಕಿಲೆ ಒರ್ಸ್ಬೇಡ್ರಿ, ಬಗ್ಗಿ ಒಟ್ ಚಂದ ಒರ್ಸ್ರಿ. ನಾನು ನನ್ನ ಮಗ ನನ್ನ ಮಕ್ಳು ಇದ್ದಾಗ ಹಂಗ ತಳ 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 ಅಂತಿದ್ದು ಕಲ್ಲು. ಈಗ ಬಂದು 3 ದಿನ ಕರೋಗ ಇದ್ದಾಗ ನೋಡು ಕಲ್ಲು.
ಇದು ಬಗ್ಗಿ ವರ್ಸದಲ್ಲ, ತಿಕ್ಕಿ ವರ್ಸದ ಕೋಲು ನಿಂದ ಅಲ್ಲಿದ್ ವರ್ಸದ.
ನಡ ಬಗ್ಗಸ.
ಬಗ್ಗಸ್ಲಾರ್ದ ಎಲ್ಲ ಬಗ್ಗಿ ಬಾಳ್ಯಾಕ ನೀನು.
ಈಗ ನಿಮ್ಮ ತಂಗಿನ ಹಂಗ ನೆಟ್ರ ಕಿಲೆ ಕಸ ಹೊಡದ್ಲು.
ಹೌದು.
ಬಗ್ಗಸೋಟು.
ಅವಾಗ ಅಲ್ಲ, ನಿಂದ ಕೈ ನಿಂದ ಬಾಯಿ ರಗೋಡ್ ತಿಂದಿರ ಅವಾಗ ಸುಖಾನ ಬಗ್ಗಿಸಿ ನಿಲ್ಲಿಸಿ ಎದ್ದಿಸಿ ಮಾಡ್ತಿದ್ರಿ ಬಾರಿ.
ಬಗ್ಗಿ.
ನಮಗ ಹಂಗ ಆಗ್ಬೇಕಲ್ಲ.
ನಿಮಗೇನ್ ಕಮ್ಮಿಗೈತಿ? ನಿಮ್ಗೂ ತಿನ್ನಾಕೈತಿ, ಉಣ್ಣಾಕೈತಿ.
ಐತಿ.
ನೀವು ಮಾಡ್ಕೆ ತಿನ್ನಾಕ ಇದು ಇಲ್ಲಲ್ಲ, ಹಂಗ ಒಟ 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 ಅಕ್ಕ ತಂಗಿ ಮಾತಾಡ್ತೀರಿ.
ಅದ ನಿನ್ನ ಸೊಸೆಗೆ ನಿನಗ ಕರೆ ಬೆಲ್ಲದ ಚಾ ಐತಿ, ಎಲ್ಲ ಐತಿ ಅವ್ವ. ನಮಗೇನ್ ಸುಖ ಐತಿ? ಕೊಟ್ರ ತಿನ್ಬೇಕು, ಇಲ್ಲಾಂದ್ರ ಸುಮ್ಮನೆ ಕುಂದಿರ್ಬೇಕ.
ಅಯ್ಯೇ, ಕೇಳಿರಿ ಹಂಗ.
ಅದ. ಇವು ಬೆಳ್ಳಗಿದ್ದು ಕಲ್ಲು ನಾವ್ ಬಂದಿದ್ ಕರ್ಗಾಗ್ಯಾವ ನಿನಗ.
ಹೌದ್ ಮತ್ತ ಬೆಳೋಗ ನನ್ನ ಮಕ್ಳು ಹಾಕಿಸ್ದಾಗ ಬೆಳೋಗ ನಾಲ್ಕು ಮಂದಿ ಬಂದರು, ಇವು ಹೆಂಗ್ ಹಾಕ್ಯಾರಲ್ಲ ಕಲ್ಲು, ಎಷ್ಟ್ ಜಳ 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 ಅದಾವ ಅಂತಂದು ಕುತ್ಕೊಂಡ್ ಮಾತಾಡಿ ಹಾಕಿದ್ರು.
ಅದ. ಹೌದ್ ಹೌದು.
ಈಗೆಲ್ಲ ಕರೋಗ ಹೆಗ್ಗಣ.
ಬಾರಿ ಬರೇ.
ಬಗ್ಗಂಗಿಲ್ಲ ನಡ.
ಬಗ್ಗಂಗೆ ಇಲ್ಲ ಅಂದ್ರೆ ಈಗ ಎಂತ ಕಾಲ್ ಬಂದೈತ್ ನೋಡ್ ಕೋಲಿಂದು.
ಹೌದು, ಕೋಲ್ ಅದ ಕೋಲಿಲ್ಲೇನ ಈಗ ನಾ ವರ್ಷ ತೋರಿಸ್ಲೇನ್ ಈಗ ನಿಮ್ಗ?
ವರ್ಷ ಬಿಡು ಹಂಗಾರ. ಅಲ್ಲ, ಇದ್ರಾಗ ಯಾಡ್ ಅಕ್ಕಿ ನೀನ್ ಏನ್ ಒರೆಸ್ತಿ ಇದನ್ನ ಹಿಡ್ಕೊಂಡ?
ಬಿಡು ನೀನ. ನನಗ್ ಹೇಳ್ಬೇಡ್ರಿ ಇಂಥದೆಲ್ಲ.
ಹೇಳ್ಬೇಡ ನಮಗೂ.
ನಾ ಮಾಡಕಿನ.
ಇಷ್ಟು ನೆಟ್ಟಗ ನಿಂತ ವರ್ಷಾರ ನೋಡು, ನಮ್ದು ನಡ ಬಗ್ಗದಲ್ಲ, ನಿನ್ನಂಗ ನಡ ಇಲ್ಲ ನಮ್ದು. ದೇವ್ರು ನಮಗ ನಡ ಬ್ಯಾರೆದ್ ಕೊಟ್ಟನ.
ಎಲ್ಲ ಮುಖ್ಯ ಎಲ್ಲ ಇದನ್ನ ಆಗ್ಬಿಟ್ಟೈತಿ
ಹೌದು, ನಮ್ದು ಹಿಂಗ ನೋಡು, ನೆಟಾರ್ಸ್ಕೊಂಡ ಬಾಳೆವು. ಹೆಂಗಂದಿ ಮಾಡಂದಿ ಏನ್ ಸುಮ್ನೆ ತಣ್ಣಗ್ ನಮ್ಗ್ ಹಂಚಿ ಕೊಡು, ಬ್ಯಾರೆ ಹೊಕ್ಕೇವ ತಣ್ಣಗ.
ನಿಮಗ್ ಬಾಳ ಉಮೇವ್ ಐತಿ.
ಹೌದು.
ಬ್ಯಾರೆ ಆಗೋದು ಬಾಳ ಉಮೇವ್ ಈಗ.
ಹೌದ್, ಮತ್ತ ಕೂಡಿ ಇದ್ದಾಗ ಇಬ್ರೇ ಅತ್ತಿ ಸೊಸಿ ಚಾ ಕುಡಿತೀರಿ, ಕರೆ ಬೆಲ್ಲ ಹಾಕ.
ಯವ್ವ, ಬಗ್ಗಿ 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 ತಿಕ್ಕು, ಚಂದಾಗಿ ತಿಕ್ಕು ನೀರು ಹೊಳ ಬಳ ಬಕೆಟ್ನಾಗ ಎದ್ದಿ ಹಿಂಡು. ಹಿಂಡಿ.
ಕೋಲು ತಂದಕಿ ನಾನು ಹೆಂಗ್ ಒರೆಸ್ಬೇಕನ್ನೋದು ನನಗೆ ಗುರ್ತೈತಿ.
ರೊಕ್ಕ ಯಾರು ಕೊಟ್ಟಾರ?
ಕೊಡ್ಲಿ. ಇವ್ ಕೋಲೇನು ಕೋಲ್ ತಂದರೆಲ್ಲ ಹಿಂಗ್ ಬಗ್ಗಿ ಒರ್ಸಂಗಿಲ್ಲ ಇದನ್ನ.
ಅಲ್ದೆ ನಡ ಬಗ್ಗಿ ಜಳ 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 ತಿಕ್ಕಿ ಒರ್ಸಿದ್ರ ತಳ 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 ಅಂತ ಕಲ್ಲು. ನೀವು ನೆಟ್ರಿಗಿಲ್ಲ ಹಾಕಿ ಹಂಗ ಬಗ್ಗದಂಗ ಹಂಗ ಕಸ ದುಡಿದ್ಲು. ನೀನು ಬಗ್ಗದಂಗ ನೀನು ಕಲ್ಲು ಒರ್ತಿದಿ. ನಾವು ಕಲ್ಲು ಹಾಕಿದ ಹಂಗ ತಳ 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 ಅಂತಿದ್ವು. ನಾಲ್ಕು ಮಂದಿ ಬಂದು ಕುಂತು ಹೆಂಗ್ ಹಾಕಿರಲ್ಬೇ ಅಂತಂದು ಚಂದಾಗ ಹಾಕಿ, ಅವ ಯಾರು ಹಾಕ್ಯಾರ ಇವ್ ಕಲ್ಲು ಅಂದ್ರ, ಯವ್ವ ಚಿಲ್ಲೂರು ಬಡ್ನಿ ಹುಡುಗ ಹಾಕಿ ಹೋಗ್ಯಾನವ.
ಹೌದೌದು, ಇದನ್ನ ತಳ ತಳ ಮಾಡಕ್ ಹೋದ್ನಿ ಅಂದ್ರ ನನ್ನ ನಡ ಲಟಕ್ ಅಂತತಿ.
ಅದ್ಯಾಕೆ ಲಟ್ಕತತಿ? ಏನ್ ತಿಂಡಿರಂಗಿಲ್ಲನ?
ಹೌದು.
ಸಿಗುತ್ತಿಲ್ಲನು?
ನಿನ್ನಂಗ ಒಬ್ಬ ಒಂದ ಕೈ ಯಾರು ನೆಗಣ್ಯರಿಲ್ಲ. ನಿಂದ ಕೈ ನಿಂದ ಬಾಯಿ ರಗೋಡ್ ಸುಖ ತಿಂದು ಗಟ್ಟೆದಿದಿ. ನಮಗ ಆಗ್ಬೇಕಲ್ಲ ಹಂಗ.
ಯವ್ವ, ನೀನು ನನ್ನ ಮಕ್ಳು ತಂದು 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 ಹಾಕ್ತಾರಲ್ಲ ಯವ್ವ, ನಿಮ್ಗೇನ ಅರಿ ಮಾಡ್ಯಾರ?
ನಿಮಗ ಸಾದ್ರ ಸೊಸಿ ತಗೊಂಡಿಲ್ಲ, ಸಾದ್ರ ಸೊಸಿ ಸಾದ್ರ ಅತ್ತಿಗೆ ರಗೂಡಕ ಸಂತಿ.
ಅಯ್ಯಯ್ಯ, ಆಕಿನೂ ಸಸಿ ನೀವು ಸಸ್ಯರು, ಆಕಿ ಬೇರೆ ಅಲ್ಲ ನೀವು ಬೇರೆ ಅಲ್ಲ.
ಹೌದಾ? ಇಂಥ ಮಾತಿ ಕಡಿಮೆ ಇಲ್ಲ. ಮತ್ ಕರೆ ಬೆಲ್ಲ ಚಾ ಇಬ್ಳ ಮುಂಜಾನೆ ಸಂಜೆ ಮಠ ಬರೇ ಆಚಾರ ಕೇಳೋದ ನಮ್ದು ಕರ್ಮ. ನಮ್ದು ಯಾರು ನೋಡೋರಿಲ್ಲ. ಹೋಗು, ಸಸಿ ಕರೆ ಬೆಲ್ಲ ಹಾಕಿ ಬಿಳೇ ಚಾ ಮಾಡ್ಯಾಳ, ಹೋಗ್ರಿ ಹಿಗ್ ಹೋಗ್ರಿ ಇಬ್ಳಾರು ಕೂಡಿ.
ಕುಡಿತೇ ಬಿಡು.
ಹೋಗ್ರಿ.
ನಮ್ಗೇನು?
ಮತ್ತ ಎಲ್ಲಾ ಸೊಸ್ತ್ಯಾರ ಒಂದ ಇಕ್ಕಿಗೆ ಚಾ ಕುಡಿಯಾಕ ಸುಖ ತಿನ್ನಾಕಂದ್ರ ತಮ್ಮನ ಮಗಳು ಒಬ್ಬಾಕೆ ಬೇಕು.
ಎಲ್ಲಾರು ಅಷ್ಟೇ ನೋಡಪ್ಪ ನನಗ.
ಊರ್ ದಿಮಾಕ ಮಾಡ್ತಾರೆ ಎರಡು ಸೇರ್ಕೊಂಡು ಏನ್ ಬಾಳೆ ಮಾಡಿ.
ಏನಂತ ಏನನ್ನಕತ್ತ ಒಟ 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 ಹಚ್ಚಾಳ.
ಹಚ್ಚಾಳ ಮುಂದ್ ಕುಂತ್ರ ಕರ್ಗ ಕಳಂತಕಿ. ಏನ್ ಬೆಳ್ಳಗ ಅವ್ರಿ ಹೋದಾಳ ಅವಳೆ.
ತಮ್ಮನ ಮಗಳಲ್ಲ.
ಅದ ಅಂತಾನೆ. ನನಗ ಹಿಂಗ ಬಗ್ಗಿ ಒರೆಸ್ಬೇಕಂತ, ಬಗ್ಗಿ ಒರ್ಸೋದನ.
ಹಂಗ್ ಮಾಡ್ಬೇಡ ನೀನು, ಬಗ್ಗಿ ವರ್ಷದಾಗ ದುಡ್ತಾ ದುಡಿ.
ಹೋಗಿದ್ದೇನೆ ಬೇ.
ಹೊರಗೆ ಹೋಗಿದ್ನಿವ, ಎರಡು ಆಡ್ಕೊಳ ಕುಂತಿದ್ವು. ಅದಕ್ಕೆ ನಾ ಬಂದಿವ, ಒಟ್ಟು ಬೈಕ್ ಕಸ ಹೊಡ್ರಿವ ಅಂದ್ರೆ ಆಕಿಗೆ ಸಿಟ್ಟು ಬಂತವ. ಈಕಿ ಬೈಕ್ ಒಟ್ಟು ವರ್ಷ ಅಂದ್ರೆ ಈಕಿಗೆ ಸಿಟ್ಟು ಬಂತು. ಹೋಗು, ನಿನ್ನ ಸೊಸಿ ಕರಿಯ ಬೆಲ್ಲ ಹಾಕಿ ಚಾ ಮಾಡ್ಯಾನ, ಎರಡು ಮಂದಿ ಕುಡಿ ಹೋಗ್ರಿ.
ಆತ, ನೀ ಯಾಕೆ ಅವ್ರಿಗೆ ಹೇಳಾಕ್ ಹೋಗಿದಿ? ಅವರು ಜಗಳ ಗಂಟ್ರದಾರ, ನಿನ್ಗೆ ಎದಕ್ ಬೇಕು? ಹೇ ಕಷೇನಿ, ಕರೆ ಬೆಲ್ಲ ಹಾಕಿ ಚಾ ಮಾಡ್ತಾನೆ, ಭಾಳಷ್ಟು ಹಾಲು ಹಾಕಿ ಚಾ ಮಾಡ್ತಾನೆ ಅಂದಾನೆ. ಮತ್ತೆ ಅಲ್ಲಿ ಹೋಗಿ ನೋಡಿ, ನಿನಗೂ ಸಮಾಧಾನ ಇಲ್ಲ.
ಅಲ್ಲ, ಒಟ್ಟು ಬಗ್ಗಿ ಚಂದ ಮಾಡಿದ್ರೆ ಹೆಂಗ ಆಕತಿ? ಮನಿ ಮಾರುವಾಗ ತಿರ್ಬೇಕ ನೀಲ.
ಗೆ ಅವ್ರ ಮನಿ ಅವ್ರ ಇದು, ನಿನಗೆ ಎದಕ್ ಬೇಕು?
ಅಲ್ಲ ಗಿರ್ಜವ್ವ, ನನ್ನ ಮನಿ ಇದು, ಅವ್ರ ಮನಿ ನಾ ತಂದಂತಾರ ಅವರು.
ನಾ ಒಬ್ಬಾಕಿ ಅದ ಇಲ್ಲಿ ನಿನಗೆ ಚಂದಾಗಿ ಕುಳ್ ಮಾಡ್ಕೊಡಾಕ, ಚಂದಾಗಿ ಊಟಕ್ಕೆ ನೀಡ್ತಾನಿ. ತಗೋ ಚಾ ಕುಡಿ.
ಸಾಕು.
ಅವು ಎರಡು.
ಖರೇವು. ಮಧ್ಯಾಹ್ನ ಒಂದೆರಡು ಜೋಳ ಹಸ್ ಮಾಡೋ ಮುಂದೆ ಏನ್ ಮಾತಾಡಿದ್ವು ಯವ್ವ, ನಾ ಕೇಳ ಸುಮ್ಮನೆ ಹೊರಗೆ ಹೋಗ್ಬಿಟ್ನಿ. ಮತ್ ನೀನೇ ಇದ್ದಿದ್ದಿಲ್ಲ, ಯಾಕೆ ಮಾತಾಡ್ಕೊಳ್ಕಂತಂದು ಹೋದೆ.
ಅವ್ರೇನ್ರ ಯಾಕನ್ಲಿ, ಸುಮ್ಮನ ನನ್ನಂತಲ್ಲಿ ಬಾ ನೀನು. ನಾ ಎಲ್ಲಾ ಅವ್ರ ಹೊರಗೆ ಹೋದಾಗ ನಿನಗೆ ಹೊಟ್ಟೆ ತುಂಬ ಉಣಿಸಿ ಕಳಿಸ್ತಾನೆ. ಅವ್ರು ಬಂದಾಗ ಮತ್ತು ಏನು ಉಂಡಿಲ್ಲನ ಏನಿಲ್ಲ ಅನ್ನರಂಗ ಇದ್ಬಿಡು.
ಅಷ್ಟ ಮಾತ ನೋಡುವ ಗಿರ್ಜವ್ವ, ಅವ್ರ ಕೂಟಿ ಏನೇ ನನ್ನ ಬಾಯಿ ಹಾಕಕ್ ಹೋಗಿಲ್ವಾ.
ಬಂದರು ಯವ್ವ, ಅಲ್ಲೇ ನಿಂತಾರ.
ಏ ಬರ್ತಾವ ಎರಡು, ಎರಡು ಬರ್ತಾವ.
ಅನ್ನಕ್ ಹೋಗ್ಬೇಡ. ದಬ್ರಿ ಸ್ವಚ್ಛಗಿ ಬೆಳಿಗಿ ವಾಟೆ ಎಲ್ಲ ತೊಳೆದ್ ಇಟ್ಟಿರ್ತಾನೆ. ಮತ್ತು ಏನ್ ಬಂದ್ ನೋಡಿದ್ರು ವಾ ಏನೈತಿನ್ವಾ ನನ್ಗೆ ಗೊತ್ತಿಲ್ಲ ಅನ್ನ ಅವ್ರ ಏನ್ರ ಅಂದ್ರ.
ಅಷ್ಟ. ಆ ಕಿವಿ ಕೆದಂಗ ಸುಮ್ಮನೆ ಹೊರಗೆ ಹೋಗ್ಬಿಡ್ತಾನೆ.
ಮಾಡ್ಬಿಡು.